Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ನನ್ನ ಸೆಕೆಂಡ್ ಪ್ರೆಗ್ನೆನ್ಸಿ ಜರ್ನಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ that ನಾನು ಏನೆಲ್ಲ ಶೇರ್ ಮಾಡ್ತೀನಿ ಅಂದರೆ, ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್ಸು, ಹಾಗೆ ನನ್ನ ಸಿಮ್ಟಮ್ಸು, ಹಾಗೆ ಆ, ನನ್ನ ಸೆಕೆಂಡ್ ಪ್ರೆಗ್ನೆನ್ಸಿ ಜರ್ನಿ ಹೇಗಿತ್ತು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಂಟ್ರೆಸ್ಟ್ ಇರೋರು ವೀಡಿಯೋ ಪೂರ್ತಿ ನೋಡಿ. ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಸೊ ಫಸ್ಟು ನನ್ನ pregnancy, second pregnancy, January twenty six ನಾವು ಟ್ವೆಂಟಿ ಫೈವ್ಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ವಿ. ಜನವರಿ ಟ್ವೆಂಟಿ ಫೈವ್ಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಚಾಮುಂಡಿ ದೇವಿ ದರ್ಶನ ಆದಮೇಲೆ ನೆಕ್ಸ್ಟ್ ಡೇನೇ ಇಮಿಡಿಯೇಟಾಗಿ ನಂದು ಪೀರಿಯಡ್ಸ್ ಆಗೋಯ್ತು. ಸೊ ಆಮೇಲೆ ಅಲ್ಲಿಂದ ನಾವು ಬಂದುಬಿಟ್ವಿ. ಅದೇ ನನ್ನ ಲಾಸ್ಟ್ ಪೀರಿಯಡು, ಜನವರಿ ಟ್ವೆಂಟಿ ಸಿಕ್ಸು ನನ್ನ ಲಾಸ್ಟ್ ಪೀರಿಯಡು. ನನಗೆ ಅಷ್ಟು ಚೆನ್ನಾಗಿ ನೆನಪಿರೋದಕ್ಕೆ ಅದೇ ಕಾರಣ, ಯಾಕಂದರೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ನಲ್ಲ, ಸೊ ನೆಕ್ಸ್ಟ್ ಡೇ ಆಗಿಬಿಟ್ಟಿತ್ತು ನನಗೆ. ನಾವು ಅಂದ್ಕೊಂಡಿದ್ವಿ ಟ್ವೆಂಟಿ ಸಿಕ್ಸ್ಗೆ ಹೋಗೋಣ ಆ, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಅಂತ. ಆಮೇಲೆ ಆ, ಬೇಡ ಬೇಡ, ಟ್ವೆಂಟಿ ಫೈವ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಮತ್ತೆ ಪ್ಲ್ಯಾನ್ ಚೇಂಜ್ ಮಾಡಿಕೊಂಡು ಹೋಗಿದ್ದಕ್ಕೆ ಅವತ್ತು ಆ, ದರ್ಶನ ಆಯಿತು. ಇಲ್ಲಾಂತಂದಿದ್ರೆ ಟ್ವೆಂಟಿ ಸಿಕ್ಸ್ ಆಗ್ತಾ ಇರಲಿಲ್ಲ, ನಾವಲ್ಲಿ ಹೋಗಿ ಅಮ್ಮನವ್ರ ದರ್ಶನ ಆಗ್ತಾ ಇರಲಿಲ್ಲ. ಹೇಗೆ ದರ್ಶನ ಕೊಟ್ಟರು ತಾಯಿ. ಸೊ ಅದಕ್ಕೆ ಹಂಗೆ ನೆನಪಿದೆ ನನಗೆ. So last period January twenty six. ಅದಾದಮೇಲೆ ನನಗೆ ಫೆಬ್ರವರಿ ಟ್ವೆಂಟಿ ಸಿಕ್ಸು ಪೀರಿಯಡ್ ಆಗಬೇಕಾಗಿತ್ತು, ಆಗಲಿಲ್ಲ. ಸೊ ಪೀರಿಯಡ್ ಆಗಲಿಲ್ಲಲ್ಲ ಅಂತ ಅಂದ್ಬಿಟ್ಟು ನಾನು ಈಟ್ ಪದಾರ್ಥ ಎಲ್ಲ ತಿಂದಿದ್ದೀನಿ. ಆಮ್, ಅದೇ ಬರುತ್ತಲ್ಲ, ಎಳ್ಳುಂಡೆ, ಎಳ್ಳು, ಆ, ಮ್, ಬೆಲ್ಲ, ಅದು ಕಷಾಯ, ಅದು ಇದು ಎಲ್ಲ ಈಟ್ ಪದಾರ್ಥಗಳು, ಆ, ಏನೇನು ಈಟ್ ಪದಾರ್ಥಗಳಿದೆ ಅದೆಲ್ಲ ತಿಂದಿದ್ದೀನಿ, ಸೊಪ್ಪು ಎಲ್ಲ. ಬಟ್ ಏನಂದರೆ ಆಗಲಿಲ್ಲ. ಸರಿ, ಇನ್ನೂ ಲೇಟಾಗುತ್ತೆ ಬಿಡು ಅಂತ ಅಂದ್ಬಿಟ್ಟು ಹಂಗೆ ಸುಮ್ಮನೆ ಆಗೋಟೆ. ಆಮೇಲೆ ಮಾರ್ಚ್ ಟ್ವೆಂಟಿ ಸಿಕ್ಸ್ ಬಂದರೂ ನನಗೆ ಪೀರಿಯಡ್ಸ್ ಆಗಿಲ್ಲ. ಸೊ ಅವಾಗ ಡೌಟ್ ಬಂತು, ಒಂಚೂರು ಪೀರಿಯಡ್ ಲಕ್ಷಣ ಏನೂ ಕಾಣಿಸ್ತಾ ಇಲ್ವಲ್ಲ, ಆ, ಏನು ಅಂತ ಅಂದ್ಬಿಟ್ಟು ಡೌಟ್ ಆಯಿತು. ಅಂದರೆ ಅವಾಗ ಒಂದು ಸ್ವಲ್ಪ ನನಗೆ ಸುಸ್ತಾಗೋದು, ಈ ಥರ ಎಲ್ಲ ಬೇರೆ ಥರ ಒಂದು ಸ್ವಲ್ಪ ಸಿಮ್ಟಮ್ಸು ನನಗೆ ಗೊತ್ತಾಯಿತು. ಯೂರಿನ್ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋದು, ಈ ರೀತಿ ಎಲ್ಲ ನನಗೆ ಚೇಂಜಸ್ ಕಾಣಿಸ್ತು. ಸೊ ಅದಕ್ಕೆ ಆ, ಅವಾಗ ಅನಿಸ್ತು, ಓಕೆ, ನಾನು ಟೆಸ್ಟ್ ಮಾಡೋಣ, ಪ್ರೆಗ್ನೆನ್ಸಿ ಟೆಸ್ಟ್ ಮಾಡೋಣ ಅಂತ. ಟ್ವೆಂಟಿ ಸಿಕ್ಸ್ ಅವತ್ತೇ ಮಾಡಲಿಲ್ಲ, ಒಂದು ನಾಲ್ಕೈದು ದಿವಸ ಬಿಟ್ಕೊಂಡು ಮಾಡಿದೆ. ಸೊ ಅವಾಗ ನನಗೆ ಮನೇಲೇ ಪಾಸಿಟಿವ್ ಬಂತು. ಅದಾದಮೇಲೆ ಅದು ಪಾಸಿಟಿವ್ ಬಂದಮೇಲೆ ಒಂದು ಸ್ವಲ್ಪ ದಿವಸ ಆದಮೇಲೆ ನಾವು ಹೋಗಿ ಕನ್ಫರ್ಮೇಷನ್ ಎಲ್ಲಿ ಹಾಸ್ಪಿಟ್ಲಲ್ಲಿ ಮಾಡಿಸೋಣ ಅಂತ ಹೋಗಿದ್ವಿ. ಸೊ ಅಲ್ಲಿ ಕನ್ಫರ್ಮ್ ಆಯಿತು, ಆಗಿದೆ ಅಂತ. ಆಮೇಲೆ ಸ್ಕ್ಯಾನಿಂಗ್ಗೆ ಹೇಳಿದ್ರು. ಸೊ ನಾವು ಸ್ಕ್ಯಾನಿಂಗ್ ಮಾಡಿಸಿದ್ವಿ. ಸೊ ಫಸ್ಟು ಸ್ಕ್ಯಾನಿಂಗ್ ಮಾಡಿಸಿರೋದು ರಿಪೋರ್ಟ್ ನೋಡಿ. ಸೊ ಯಾವಾಗ ಸ್ಕ್ಯಾನಿಂಗ್ ಮಾಡಿಸಿ, ಇದೆಲ್ಲ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಲಾಗಲ್ಲಿ. ಸೊ ಫಸ್ಟು ನಾನು ಸ್ಕ್ಯಾನಿಂಗ್ ಮಾಡಿಸಿದ್ದು ಹತ್ತೊಂಬತ್ತು ಮೂರು ಇಪ್ಪತ್ತೈದು. ಸೊ ಮಾರ್ಚಲ್ಲಿ ನಾನು ಸ್ಕ್ಯಾನಿಂಗ್ ಮಾಡಿಸಿದ್ದೀನಿ, ಹತ್ತೊಂಬತ್ತನೇ ತಾರೀಕು ಮಾಡಿಸಿದ್ದೆ. ಮೋಸ್ಟ್ಲಿ ಹಾಗಾದರೆ ನಾನು ಫೆಬ್ರವರಿಯಲ್ಲೇ ಚೆಕ್ ಮಾಡ್ಕೊಂಡಿರಬೇಕು, ಇನ್ನೂ ಆಗಿಲ್ಲ ಅಂತ ಅಂದ್ಬಿಟ್ಟು. ಹಾಂ, ಮಾರ್ಚ್ ಮಾರ್ಚ್ ಸ್ಟಾರ್ಟಿಂಗಲ್ಲೇ ಮಾಡಿರ್ತೀನಿ ನಾನು, ಆಗಲಿಲ್ವಲ್ಲ ಪೀರಿಯಡ್ಸು ಅಂತ ಅಂದ್ಬಿಟ್ಟು. ಸೊ ಹತ್ತೊಂಬತ್ತಿಗೆ ಹೋದಾಗ ಆವಾಗ ನನಗೆ six weeks three days. So scanning ಮಾಡಿದಾಗ ಮಗು ಇದೆ, ಒಂದು ಫೆಟಲ್, ಸಿಂಗಲ್ ಫೆಟಲ್ ಇದೆ, ಸಿಕ್ಸ್ ವೀಕ್ಸ್ ಆಗಿ ತ್ರೀ ಡೇಸ್ ಆಗಿದೆ ಅಂತ ಕೊಟ್ಟಿದ್ದಾರೆ. ಆಮೇಲೆ ಇದು ಅರ್ಲಿ ಪ್ರೆಗ್ನೆನ್ಸಿದು ಟೆಸ್ಟ್ ಮಾಡಿಸಿರೋದು. ಸೊ ಹಾರ್ಟ್ ಬೀಟು ಕೊಟ್ಬಿಟ್ಟಿದ್ದಾರೆ. ಆವಾಗ ಹಾರ್ಟ್ ಬೀಟು ಬಂದಿತ್ತು ಪಾಪುಗೆ, one twenty five beats per minutes heart beat ಬಂದಿದೆ ಪಾಪುದು.
ಸೊ ಹಾರ್ಟ್ ಬೀಟ್ ಬಂದಮೇಲೆ ಮತ್ತೆ ನಾನು ಬೇಡ ಪ್ರೆಗ್ನೆನ್ಸಿ ಏನು ಬೇಡ ಅಂತ ಅಂದ್ಕೊಂಡಿಲ್ಲ. ಮಗುಗೆ ಹಾರ್ಟ್ ಬೀಟ್ ಬಂದಿದೆ, ಸಿಕ್ಸ್ ವೀಕ್ಸ್ ಆಗಿದೆ, ಇರಲಿ ಮಗು ಅಂತ ಅಂದ್ಬಿಟ್ಟು ನಾವೇನು ಅಂದ್ಕೊಂಡ್ವಿ ಅಂದರೆ ಓಕೆ ಸೆಕೆಂಡ್ ಬೇಬಿ ಇರಲಿ ಅಂತ ಅಂದ್ಕೊಂಡ್ವಿ ಹಾರ್ಟ್ ಬೀಟ್ ಬಂದಮೇಲೆ. ಸೊ ಇದು ನಾನು ಮಾಡಿಸೋವಂಥ ಫಸ್ಟ್ ಸ್ಕ್ಯಾನಿಂಗು. ಸೊ ಇದರಲ್ಲಿ ಬೇಬಿ ವೆಯ್ಟು ಏನು ಕೊಟ್ಟಿಲ್ಲ, ಅದು ಮೆಷರ್ಮೆಂಟೆಲ್ಲ ಕೊಟ್ಟಿದ್ದಾರೆ ಅಷ್ಟೇ. ಸಿಕ್ಸ್ ವೀಕ್ಸು ತ್ರೀ ಡೇಸ್ ಆಗಿದೆ, ಒನ್ ವೀಕ್ ಆಗಿದೆ ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಮತ್ತು ಇದು ಏನಪ್ಪ ಹಾರ್ಟ್ ಬೀಟ್ ಬಂದು ಒನ್ ಟ್ವೆಂಟಿ ಫೈವ್ ಬೀಟ್ಸ್ ಅಂತ ಕೊಟ್ಟಿದ್ದಾರೆ. ಇದು ಫಸ್ಟ್ ಸ್ಕ್ಯಾನಿಂಗು ನಾನು ಮಾಡಿಸಿದ್ದು. ಅದಾದಮೇಲೆ ನಾವು ನನಗೆ ಇನ್ನೂ ನೆಕ್ಸ್ಟ್ ಫೋರ್ ಮಂತಲ್ಲಿ ಮಾಡಿಸ್ಬೇಕಾಗಿತ್ತು ಸ್ಕ್ಯಾನಿಂಗು, ಬಟ್ ಮಾಡ್ಸೋಕ್ಕಾಗಿಲ್ಲ. ಯಾಕಂದರೆ ನಂಗೆ ಅದೇ ಎಕ್ಸಾಮ್ ಟೈಮ್ ಇತ್ತು, ಓದೋದು ಎಕ್ಸಾಮ್ ಬರೆಯೋದು ಅದೇ ಆಗೋಯ್ತು. ಒಂದು ಸ್ವಲ್ಪ ಲೇಟಾಗಿ ಹೋದ್ವಿ ನಾವು, ಐ ಐದನೇ ತಾರೀಕು ಹೋಗಿದ್ವಿ. ನೆಕ್ಸ್ಟ್ ನಾವು ಸ್ಕ್ಯಾನಿಂಗ್ ಮಾಡಿಸಿ ನಾನು ಮಾಡಿಸಿದ್ದು ಹದಿನಾರು ಐದು. ಇದ್ರದ್ದು ಕೂಡ ನಾನು ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ನನಗೆ ಪ್ಲೆಸೆಂಟ ಬಂದು ಆ್ಯಂಟೀರಿಯಾ ಇದೆ. ಸೊ ಪ್ಲೆಸೆಂಟ ಆ್ಯಂಟೀರಿಯಾ. ಆಮೇಲೆ ಐದನೇ ತಿಂಗಳಲ್ಲಿ ಮಾಡಿಸಿರೋದು ಪಾಪುದು ಹಾರ್ಟ್ ಬೀಟ್ ಬಂದು one sixty six B P M ಬಂದಿದೆ. So first one twenty five ಇತ್ತು, ಇವಾಗ ಒನ್ ಸಿಕ್ಸ್ಟಿ ಸಿಕ್ಸ್ ಬಂದಿದೆ ನೆಕ್ಸ್ಟ್ ಮಾಡಿಸಿದಾಗ. ಹಾರ್ಟ್ ಬೀಟು ಒಂದು ಒಂದೇ ಇದರಲ್ಲಿಲ್ಲ, ಮೀನ್ಸ್ ಅಂದರೆ ಡಿಕ್ರೀಸಲ್ಲೇ ಇಲ್ಲ, ಇನ್ಕ್ರೀಸು ಡಿಕ್ರೀಸು ಆಗ್ತಾಯಿದೆ, ವೇರಿಯೇಷನ್ ಆಗ್ತಾಯಿತ್ತು. ಸೊ ಅದಾದಮೇಲೆ ಪಾಪು ವೆಯ್ಟ್ ಅವಾಗ ಬಂದು one fifteen grams one fifteen grams ಇತ್ತು ಅವಾಗ ಪಾಪು ವೆಯ್ಟು. ಸೊ ಎಷ್ಟು ವೀಕ್ಸು ಅಂತಂದರೆ ಆಗ ಸೊ ಫಿಫ್ಟೀನ್ ವೀಕ್ಸ್ಗೆ ಫೈವ್ ಡೇಸ್ ಆಗಿದೆ. ಫಿಫ್ಟೀನ್ ವೀಕ್ಸಲ್ಲಿ ಮತ್ತೆ ನಾನು ಬೇಬಿದು ಸ್ಕ್ಯಾನಿಂಗ್ ಮಾಡಿಸಿರೋದು. ಇದು ಎರಡನೇ ಸ್ಕ್ಯಾನಿಂಗ್ ಮಾಡಿಸಿರೋದು. ನೆಕ್ಸ್ಟು ನಾನು ಮಾಡಿಸಿರೋಂಥ ಸ್ಕ್ಯಾನಿಂಗು ಬಂದು ಏಳನೇ ತಾರೀಕು. ಸೊ ಐದಾದಮೇಲೆ ಏಳನೇ ತಾರೀಕು ಸಾರಿ ಏಳನೇ ತಿಂಗಳಲ್ಲಿ ಮೂವತ್ತೊಂದನೇ ತಾರೀಕು ಮತ್ತೆ ಇನ್ನೊಂದು ಸ್ಕ್ಯಾನಿಂಗ್ ಮಾಡಿಸಿರೋದು. ಇದರಲ್ಲಿ ಪಾಪುದು ಹಾರ್ಟ್ ಬೀಟು ಒನ್ ಫಿಫ್ಟಿ ಫೋರ್ ಬಂದಿದೆ, ಮತ್ತೆ ಕಮ್ಮಿ ಆಯಿತು, ಒನ್ ಫಿಫ್ಟಿ ಫೋರ್ ಬಂದಿದೆ. ಪಾಪು ವೆಯ್ಟ್ ಬಂದು ನೈನ್ ಫಿಫ್ಟಿ ಫೈವ್ ಗ್ರಾಮ್ಸ್ ಬಂದಿದೆ. ಆಮೇಲೆ ಇನ್ನು ಎಲ್ಲ ನಾರ್ಮಲ್ ಅಂತ ಇದೆ, ಪ್ಲೆಸೆಂಟನು ಆ್ಯಂಟೀರಿಯಾ ಇದೆ. ಇದನ್ನು ಕೂಡ ನಾನು ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ, ಸ್ಕ್ಯಾನಿಂಗ್ ಹೋಗಿರೋದೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ನಾನು ಶೇರ್ ಮಾ ಸ್ಕ್ಯಾನ್ ಮಾಡಿಸಿದ್ದು ಒಂಬತ್ತನೇ ತಿಂಗಳಲ್ಲಿ. ಸೊ ಏಳಾದಮೇಲೆ ನೆಕ್ಸ್ಟು ಒಂಬತ್ತನೇ ತಿಂಗಳಲ್ಲಿ ಮಾಡಿಸಿರೋದು. ಇದು ಪಾಪುದು ಹಾರ್ಟ್ ಬೀಟು ಒನ್ ಫಾರ್ಟಿ ಫೈವ್ ಬಂದಿದೆ. ಅದಾದಮೇಲೆ ಬೇಬಿ ವೆಯ್ಟು ಒಂದು ಕೆ ಜಿ ಒಂಬೈನೂರ ಎಪ್ಪತ್ತೈದು ಬಂದಿದೆ. ಸೊ ಇಲ್ಲಿ ಇನ್ಕ್ರೀಸ್ ಆಗಿದೆ ನನಗೆ ಬೇಬಿ ಒಂದು ಏಳನೇ ತಿಂಗಳಲ್ಲಿ, ಏಳನೇ ತಿಂಗಳಾದಮೇಲೆ ಪಾಪುದು ಬೇಬಿ ವೆಯ್ಟು ಜಾಸ್ತಿ ಆಗಿದೆ. ಮತ್ತು heart beat one forty five B B M ಬಂದಿದೆ. ಒಂದು ಸ್ವಲ್ಪ ಶುಗರ್ ಇರೋದಕ್ಕೆ ಮಗುದು ವೆಯ್ಟ್ ಬರ್ತಾ ಇದೆ ಅಂತ ಹೇಳಿದರು ನನಗೆ. ಸೊ ಇನ್ನೆಲ್ಲ ನಾರ್ಮಲ್ ಆಗೇ ಇತ್ತು. ಅದಾದಮೇಲೆ ನಾನು ಮಾಡಿಸಿರುವಂಥ ಲಾಸ್ಟ್ ಅಂದರೆ ಈ ತಿಂಗಳಲ್ಲಿ ಹತ್ತನೇ ತಾರೀಕಲ್ಲಿ ಮಾಡಿಸಿದ್ದು. ಸೊ ಹತ್ತನೇ ತಾರೀಕು ಹತ್ತನೇ ತಿಂಗಳಲ್ಲಿ ಮಾಡಿಸಿರೋದು ಆರನೇ ತಾರೀಕು. ಸೊ ಇದು ಎಂಟು ಕಂಪ್ಲೀಟಾಗಿ ನಂಗೆ ಒಂಬತ್ತನೇ ತಿಂಗಳಿಗೆ ಬಂದಾಗ ನಾನು ಮಾಡಿಸಿರುವಂಥ ಸ್ಕ್ಯಾನಿಂಗು. ಸೊ ಇದರಲ್ಲಿ ಪಾಪು ಪಾಪುದು ಹಾರ್ಟ್ ಬೀಟ್ ಇದು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಪಾಪುದು ಹಾರ್ಟ್ ಬೀಟ್ ಬಂದು ಒನ್ ತರ್ಟಿ ಸೆವೆನ್ ಇದೆ. ಸೊ ಒನ್ ಫಾರ್ಟಿಗಿಂತ ಕಮ್ಮಿ ಬಂದಿದೆ, ಒನ್ ತರ್ಟಿ ಸೆವೆನ್ ಇದೆ. ಬೇಬಿ ವೆಯ್ಟ್ ಬಂದು two K G eight hundred and twenty two ಇದೆ ಪಾಪುದು. ಸೊ ಈಗ ನನಗೆ ತರ್ಟಿ ಏಯ್ಟ್ ಹಾಂ ತರ್ಟಿ ಏಯ್ಟ್ ವೀಕ್ಸ್ ಕಂಪ್ಲೀಟ್ ಆಗ್ತಾ ಇದೆ. ತರ್ಟಿ ನೈನ್ ವೀಕ್ಸ್ಗೆ ಇನ್ನೊಂದು ಸ್ವಲ್ಪ ದಿವಸ ಇದೆ ತರ್ಟಿ ನೈನ್ ವೀಕ್ಸು. ಸೊ ಇಷ್ಟು ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್ ಇದೆ. ಇದರಲ್ಲಿ ಪ್ರೆಸೆಂಟೇಷನ್ ಇವಾಗ ಸೆಫಾಲಿಕ್ ಅಂತ ಕೊಟ್ಟಿದ್ದಾರೆ. ಅಂದರೆ ಮಗು ತಲೆ ಕೆಳಗಡೆ, ಮಗು ಕಾಲು ಮೇಲ್ಗಡೆ ಇದೆ. ಅಂದರೆ ನಾರ್ಮಲ್ ಡೆಲಿವರಿಗೆ ಡೆಲಿವರಿಗೆ ಆ ಮಗು ಪೊಸಿಷನ್ ಬರಬೇಕು, ಅದು ಸೆಫಾಲಿಕ್ ಪೊಸಿಷನ್ ಬಂದಿದೆ ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ ನೈನ್ ಮಂತ್ಸಲ್ಲಿ. ಸೊ ಈ ಪೊಸಿಷನ್ ಬಂದ್ರೇ ನಮಗೆ ಡೆಲಿವರಿ ಅಂತ ಮಾಡ್ಸೋಕ್ಕೆ ಈಸಿ ಆಗೋದು. ಸೊ ಬೇಬಿ ಪೊಸಿಷನ್ ಬಂದಿದೆ. ಸೊ ಇಷ್ಟ ಆಗಿತ್ತು ನನ್ನ ಸ್ಕ್ಯಾನಿಂಗ್ ರಿಪೋರ್ಟ್ಸ್ದು, ಯಾವಾಗ ಯಾವಾಗ ಸ್ಕ್ಯಾನಿಂಗ್ ಮಾಡಿಸ್ದೆ ಅಂತ. ಈಗ ನಾನು ನನಗೆ ಏನು ಲಕ್ಷಣಗಳಿತ್ತು ಅಂತ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ತುಂಬ ಜನ ಹೇಳ್ತಾ ಇದ್ದಾರೆ ನನಗೆ ಗಂಡು ಮಗು ಆಗ್ಬೋ ಆಗುತ್ತೆ ಅಂತ. ಕೆಲವರು ಗಂಡು ಮಗು ಆಗ್ಬೋದು, ಇನ್ನು ಕೆಲವರು ಗಂಡು ಮಗುನೇ ಆಗುತ್ತೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಸೊ ನನಗೂ ಅನಿಸುತ್ತೆ ಗಂಡು ಮಗು ಆಗ್ಬೋದು ಅಂತ ಅಂದ್ಬಿಟ್ಟು. ಸೊ ಯಾಕಂತಂದರೆ ನನಗೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಇದ್ದಿದ್ದ ಲಕ್ಷಣ, ಇವಾಗ ಈ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿರೋ ಲಕ್ಷಣ ಯಾವುದು ಕೂಡ ಸೇಮ್ ಇಲ್ಲ, ಫುಲ್ಲು ಡಿಫ್ರೆಂಟಾಗಿದೆ. ಹೆಣ್ಮಗು ಲಕ್ಷಣನೇ ಇಲ್ಲ ಯಾವುದೂ. ಸೊ ನನಗೂ ಅನಿಸುತ್ತೆ ಗಂಡು ಮಗು ಆಗ್ಬೋದು ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಗಂಡು ಮಗುನೇ ಆಗ್ಬೋದೇನೋ ಅಂತ ಅಂದ್ಬಿಟ್ಟು ಇದು ನನ್ನ ನನಗಿರುವಂತಹ ಈ ಪ್ರೆಗ್ನೆನ್ಸಿ ಸಿಮ್ಟಮ್ಸ್ ಎಲ್ಲ ಗಂಡು ಮಗು ಆಗೋ ಲಕ್ಷಣನೇ ಅಂತ ಅಂದ್ಕೊಂಡಿದ್ದೀನಿ ನಾನು. ಗೊತ್ತಿಲ್ಲ, ಹೆಣ್ಮಗು ಆಗ್ಬೋದು ಗಂಡು ಮಗುನೂ ಆಗ್ಬೋದು. ಯಾಕಂದರೆ ಒಬ್ಬೊಬ್ರದ್ದು ಪ್ರೆಗ್ನೆನ್ಸಿ ಸಿಮ್ಟಮ್ಸ್ ಒಂದೊಂದು ಥರ ಇರುತ್ತೆ, ಹೇಳೋಕ್ಕಾಗಲ್ಲ ಹೆಣ್ಮಗುದೇ ಗಂಡು ಮಗುದೇ ಅಂತೆಲ್ಲ ಹೇಳೋಕ್ಕಾಗಲ್ಲ. ಬಟ್ ನನಗೆ ಡಿಫ್ರೆಂಟಾಗಿ ಫೀಲ್ ಆಗ್ತಾ ಇರೋದ್ರಿಂದ ಸೊ ನನ್ನ ಲಕ್ಷಣಗಳು ಏನಿದೆ ಅಂತ ಹೇಳ್ತಾ ಇದ್ದೀನಿ. ಸೊ ಗಂಡು ಗಂಡು ಮಗುವಿನ ಲಕ್ಷಣನೇ ಇರ್ಬೋದು ಅಂತ ಅಂದ್ಕೊಂಡು ನಾನು ನನ್ನ ಗಂಡು ಮಗುವಿನ ಲಕ್ಷಣ ಅಂತ ಹೇಳ್ತಾ ಇದ್ದೀನಿ. ಸೊ ನೋಡೋಣ ಏನಾಗುತ್ತೆ, ನಾನು ಅಂದ್ಕೊಂಡಂಗೆ ಗಂಡು ಮಗುನೇ ಆಗುತ್ತಾ ಹೆಣ್ಮಗುನೇ ಆಗ್ಬೋದಾ ಅಂತ ಅಂದ್ಬಿಟ್ಟು. ಸೊ ಒಂದು ವೇಳೆ ಹೆಣ್ಮಗು ಆಯಿತು ಅಂತಂದರೆ ಯಾವುದನ್ನು ನಾವು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಕನ್ಫರ್ಮ್ ಆಗೋಗ್ಬಿಡುತ್ತೆ. ಯಾಕಂತಂದರೆ ಹೆಣ್ಮಗು ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಹೆಣ್ಮಗುದು ಏನೇನು ಲಕ್ಷಣ ಇದೆ ಅದು ಯಾವುದೂ ಇಲ್ಲ ಅದಕ್ಕೆ. ಸೊ ಫಸ್ಟ್ ಸಿಮ್ಟಮ್ಸು ನನಗೆ ಇವಾಗ ಇದ್ದಿದ್ದು ಅಂದರೆ ಫಸ್ಟು ಮೊದಲಿಂದನೂ ಅಷ್ಟೇ ನನಗೆ ಮಾರ್ನಿಂಗ್ ಸಿಕ್ನೆಸ್ ಅನ್ನೋದು ನನ್ನ ಹೆಣ್ಣು ಮಗುವಿನ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ತುಂಬ ಇತ್ತು. ಮಾರ್ನಿಂಗ್ ಸಿಕ್ನೆಸ್ ಎದ್ದಿದ ತಕ್ಷಣ ನನಗೆ ಒಂಥರ ಆ್ಯಕ್ಟಿವ್ ಆಗಿ ಇರಲಿ ಇರ್ತಾ ಇರಲಿಲ್ಲ, ಡಲ್ಲಾಗಿರ್ತಾಯಿದ್ದೆ. ಬಟ್ ಈ ಪ್ರೆಗ್ನೆನ್ಸಿಯಲ್ಲಿ ನನಗೆ ಮಾರ್ನಿಂಗ್ ಸಿಕ್ನೆಸ್ ಅನ್ನೋದೇ ಇಲ್ಲ. ಆರಾಮಾಗಿ ಎದ್ದೊಳ್ತೀನಿ, ಆರಾಮಾಗಿ ಫುಲ್ ಆ್ಯಕ್ಟಿವ್ ಆಗಿರ್ತೀನಿ. ನಿದ್ದೆ ಒಂದು ಚೆನ್ನಾಗಿ ಆಗಿಬಿಟ್ಟಿದ್ರೆ ಸೊ ನಾನು ಮಾತ್ರ ನನಗೇನು ಪ್ರಾಬ್ಲಮೇ ಇಲ್ಲ ಅನ್ನೋ ಥರ ಇರ್ತೀನಿ. ಸೊ ಮಾರ್ನಿಂಗ್ ಸಿಕ್ನೆಸ್ ಅನ್ನೋದಿಲ್ಲ. ಸೊ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಮಾರ್ನಿಂಗ್ ಸಿಕ್ನೆಸ್ ಇತ್ತು, ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಮಾರ್ನಿಂಗ್ ಸಿಕ್ನೆಸ್ ಅನ್ನೋದಿಲ್ಲ. ಸೆಕೆಂಡ್ ಒನ್ನು ನನ್ನ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಏನು ಅಂದರೆ ನನ್ನ ಫೇಸ್ ಫುಲ್ಲು ಚೇಂಜ್ ಆಗಿಬಿಟ್ಟಿತ್ತು. ಎಲ್ಲ ಕಡೆ ಪಿಂಪಲ್ಸು, ಮಾರ್ಕ್ಸು, ನನ್ನ ಫೇಸೇ ಒಂಥರ ಅಧ್ವಾನ ಆಗಿಬಿಟ್ಟಿತ್ತು. ಒಂಬತ್ತು ತಿಂಗಳವರೆಗೂ ಅಷ್ಟೇ ಏನಾದರೂ ನನ್ನ ಫೇಸಲ್ಲಿ Pimples, marks ಎಲ್ಲ ತುಂಬ ಇತ್ತು. ಮುಖನೇ ಒಂಥರ ಲಕ್ಷಣನೇ ಇರ್ತಾ ಇರಲಿಲ್ಲ. ಬಟ್ ನನಗೆ ಅನಿಸೋ ಪ್ರಕಾರ ಈ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ನನಗೆ ಪಿಂಪಲ್ಸ್ ಯಾವುದು ಬಂದಿಲ್ಲ. ಒಂದೇ ಒಂದು ಪಿಂಪಲ್ಸು ಕೂಡ ನನಗೆ ಬಂದಿದೆ, ನನಗೆ ಅದರಿಂದ ಮಾರ್ಕ್ ಆಗಿದೆ, ಮುಖ ಹಾಳಾಗಿದೆ ಅಂತ ಅನ್ನಿಸ್ಲೇ ಇಲ್ಲ. ಸೊ ಎಲ್ಲ ಫೇಸಲ್ಲಿ ಕ್ಲಿಯರ್ ಆಗಿದೆ. ಹಾಗೆ ಒಂದು ಸ್ವಲ್ಪ ಗ್ಲೋಯಿಂಗಾಗೂ ಇದೆ, ಡಲ್ಲಾಗೂ ಇಲ್ಲ ನನ್ನ ಫೇಸು, ಚೆನ್ನಾಗಿ ಅನಿಸ್ತಾ ಇದೆ. ಸೊ ಅದು ನನ್ನ ಎರಡನೇ ಸಿಮ್ಟಮ್ಸ್ ಅಂತ ಹೇಳ್ಬೋದು. ನನ್ನ ಫೇಸ್ ಗ್ಲೋ ಆ್ಯಂಡ್ ಕ್ಲಿಯರ್ ಆಗಿರೋದು ನನ್ನ ಸೆಕೆಂಡ್ ಸಿಮ್ಟಮ್ಸು. ಸೊ ಅದಕ್ಕೆ ನನಗೆ ಅನಿಸ್ತಾ ಇದೆ ಗಂಡು ಮಗು ಆಗ್ಬೋದೇನೋ ಅಂತಂದ್ಬಿಟ್ಟು. ಅದಾದಮೇಲೆ ನನಗೆ ತರ್ಡ್ ಸಿಮ್ಟಮ್ಸ್ ಏನು ಅಂತಂದರೆ, ಸೆಕೆಂಡ್ ಬೇಬಿದು ಹಾರ್ಟ್ ಬೀಟು ಯಾವುದು ಕೂಡ ನನಗೆ ಒನ್ ಫಾರ್ಟಿ ಒಳಗಡೆ ಹಾರ್ಟ್ ಬೀಟ್ ಬಂದೇ ಇಲ್ಲ ಪಾಪುದು. ಸೊ ಇದರಲ್ಲಿ ಫಸ್ಟು ಫಸ್ಟ್ ಸ್ಕ್ಯಾನಿಂಗಲ್ಲೇ ನನಗೆ ಒನ್ ಟ್ವೆಂಟಿ ಫೈವ್ ಬಂದಿದೆ. ಆಮೇಲೆ ಲಾಸ್ಟ್ ಸ್ಕ್ಯಾನಿಂಗಲ್ಲಿ ಬಂದು ಒನ್ ಫಾರ್ಟಿ ಫೈ ಮತ್ತು ಇನ್ನೂ ಕಮ್ಮಿ ಬಂದಿದೆ, ಒನ್ ತರ್ಟಿ ಏನೋ ಹಂಗೆ ಬಂದಿದೆ ಸ್ಕ್ಯಾನಿಂಗ್ಸಲ್ಲಿ, ರಿಪೋರ್ಟಲ್ಲಿ. ಸೊ ಒನ್ ಫಾರ್ಟಿ ಒಳಗಡೆನೂ ಕೂಡ ಪಾಪುದು ಹಾರ್ಟ್ ಬೀಟ್ ಬಂದಿದೆ. ಸೊ ಹೇಳ್ತಾರೆ ಒನ್ ಫಾರ್ಟಿ ಒಳಗಡೆ ಬಂದರೆ ಗಂಡು ಮಗು, one forty, one fifty, one sixty ಆ ಥರ ಬಂದರೂ ಕೂಡ ಹೆಣ್ಮಗು ಅಂತಾರೆ. ಆಮೇಲೆ ಒನ್ ಸಿಕ್ಸ್ಟಿ ಮೇಲೆ ಬಂತು ಅಂತಂದರೆ ಅದನ್ನು ಕೂಡ ಏನಂತಾರೆ, ಗಂಡು ಮಗು ಆಗ್ಬೋದು ಅಂತಾರೆ. ಸೊ ನನಗೆ ಅನ್ಸೋ ಪ್ರಕಾರ ಒನ್ ಫಾರ್ಟಿ ಒಳಗಡೆನೂ ಬಂದಿದೆ, ಯಾವುದೋ ಒಂದು ಟೈಮಲ್ಲಿ ಒನ್ ಸಿಕ್ಸ್ಟಿ ಕೂಡ ಮೇಲೆ ಬಂದಿದೆ. ಸೊ ಇದು ಅನಿಸುತ್ತೆ ಗಂಡು ಮಗು ಲಕ್ಷಣ ಅಂತ ಅನಿಸುತ್ತೆ, ಗೊತ್ತಿಲ್ಲ. ನಾವು ಸೈ ಡಾಕ್ಟರ್ಸು ಸೈಂಟಿಫಿಕ್ಕಾಗಿ ಹೇಳ್ತಾರೆ ಪಾಪುದು ಹಾರ್ಟ್ ಬೀಟಿಂದ ಗೊತ್ತಾಗಲ್ಲ ಬೇಬಿದು ಜೆಂಡರು ಅಂತ ಹೇಳ್ತಾರೆ. ಬಟ್ ತುಂಬ ಜನ ಅನುಭವ ಅಂತ ಹೇಳ್ತಾರಲ್ಲ, ಎಕ್ಸ್ಪೀರಿಯನ್ಸ್ ಆಗಿರುತ್ತಲ್ವ ಹೆಣ್ಮಗುಗೂ ಗಂಡು ಮಗುಗೂ. ಸೊ ಅವರು ಹೇಳಿರೋ ಪ್ರಕಾರ ಇದೊಂದು ಪ್ರಿಡಿಕ್ಷನ್ ಅಂತ ಹೇಳ್ಬೋದು. ಸೊ ಇದರಿಂದ ಗಂಡು ಮಗು ಆಗ್ಬೋದೇನೋ ಅಂತ ಒಂದು ಥಾಟು. ಇದು ತರ್ಡ್. ಇನ್ನು ಬೇಬಿ ವೆಯ್ಟು, ಬೇಬಿ ವೆಯ್ಟು ನನಗೆ ಹೆಣ್ಮಗುಗೆ ಬೇಬಿ ವೆಯ್ಟು ತುಂಬಾ ಬಂದುಬಿಟ್ಟಿತ್ತು. ಸೊ ಏನೆಲ್ಲ ನನಗೆ ನೈನ್ ಮಂತ್ಸ್ಗೆ ತ್ರೀ ಕೆ ಜಿ ಬಂದಿಲ್ಲ, ಬಟ್ ಆ ಮಗುಗೆ ಏಯ್ಟ್ ಏಯ್ಟ್ ಮಂತ್ಗೆಲ್ಲ ನನಗೆ ಬೇಬಿದು ವೆಯ್ಟ್ ಜಾಸ್ತಿ ಬಂದುಬಿಟ್ಟಿತ್ತು. ಹೆಣ್ಮಗುಗೆ ತುಂಬ ವೆಯ್ಟ್ ಬಂದಿತ್ತು. ಹುಟ್ಟುವಾಗನೂ ಅಷ್ಟೇ ಅವಳು three K G four hundred five hundred something ಇದ್ಲು. ಸೊ ಈ ಈ ಬೇಬಿಗೆ ತ್ರೀ ಕೆ ಜಿ ಇನ್ನೂ ಬಂದೇ ಇಲ್ಲ, ಇವಾಗ ಆಗಿರ್ಬೋದೇನೋ three K G. So last ಮಾಡಿಸಿರೋ ಸ್ಕ್ಯಾನಿಂಗಲ್ಲೂ ಕೂಡ two K G nine hundred and nine hundred grams ಇದೆ ಮಗು. ಸೊ ತ್ರೀ ಕಂಪ್ಲೀಟ್ ಆಗಿಲ್ಲ. ಬೇಬಿ ಹೆಣ್ಮಗು ಆದರೆ ಬೇಬಿ ವೆಯ್ಟ್ ಜಾಸ್ತಿ ಇರುತ್ತೆ, ಗಂಡು ಮಗು ಆದರೆ ಬೇಬಿ ವೆಯ್ಟ್ ಕಮ್ಮಿ ಇರುತ್ತೆ ಅಂತ ಹೇಳ್ತಾರೆ. ಸೊ ಅದು ಒಂದು ಸಿಮ್ಟಮ್ಸ್ ಅಂತಲೇ ಹೇಳ್ಬೋದು. ಅದಾದಮೇಲೆ ನನಗೆ ಹೆಡ್ಡೇಕ್, ಹೆಡ್ಡೇಕ್ ಅಂತಂದರೆ ಹೆಡ್ಡೇಕ್ ಇದೆ ನನಗೆ, ಇದರ ಒಂದು ಸ್ವಲ್ಪ ಹೆಡ್ಡೇಕ್ ಜಾಸ್ತಿನೇ ಇದೆ ಅನಿಸುತ್ತೆ ಗಂಡು ಮಗುವಲ್ಲಿ. ಹೆಣ್ಮಗುವಲ್ಲಿ ಅಷ್ಟೊಂದು ಹೆಡ್ಡೇಕ್ ಇರಲಿಲ್ಲ, ಒಂದು ಸ್ವಲ್ಪ ತಿಂಗಳಿತ್ತು, ಆಮೇಲೆ ಹೆಡ್ಡೇಕ್ ಇರಲಿಲ್ಲ. ಇಲ್ಲಿ ಸ್ವಲ್ಪ ಹೆಡ್ಡೇಕು, ಡಲ್ ಆಗೋದು, ಒಂದು ಸ್ವಲ್ಪ ಟಯರ್ಡ್ ಆಗೋದು ಜಾಸ್ತಿ ಅನಿಸುತ್ತೆ ಈ ಸಿ ಈ ಸಿಮ್ಟಮ್ಸಲ್ಲಿ. ಸೊ ಇದೊಂದು ಸಿಮ್ಟಮ್ ಅಂತಲೇ ಹೇಳ್ಬೋದು. ಇದಾದಮೇಲೆ ನನಗೆ ಈ ಸೆಕೆಂಡ್ ಸೆಮ್, ಈ ಸೆಕೆಂಡ್ ಸೆಮ್ ಅಲ್ಲ, ಸಾರಿ, ನಾನು ಬಿ ಎಡ್ ಹೇಳ್ತಿದ್ದೀನಿ ಸೆಕೆಂಡ್ ಸೆಮ್ ಅಂತ. ಈ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ನನಗೆ ಅಷ್ಟೊಂದು ಪ್ರೆಗ್ನೆನ್ಸಿಲಿ ತುಂಬ ಬಾಧೆ ಅಂತ ಏನೂ ಅನಿಸಿಲ್ಲ. ಒಂದು ಸ್ವಲ್ಪ ಶುಗರ್ ಕಂಟ್ರೋಲ್ ಮಾಡ್ಕೊತಾ ಹೋಗ್ತಾ ಇದ್ದಂಗೆ ನನಗೆ ತುಂಬ ಹೆಲ್ಪ್ ಆಯಿತು. ನನಗೆ ಜಾಸ್ತಿ ವೆಯ್ಟು ಬರಲಿಲ್ಲ. ನಾನು ನಾನು ಸೆಕೆಂಡ್ ಬ ಫಸ್ಟ್ ಬೇಬಿಗೆ, ಗರ್ಲ್ ಬೇಬಿಗೆ ಫುಲ್ಲು ವೆಯ್ಟ್ ಜಾಸ್ತಿ ಬಂದುಬಿಟ್ಟಿದೆ. ಹತ್ತತ್ರ ಒಂದು ಹತ್ತು ಕೆ ಜಿ ಹತ್ತು ಹನ್ನೆರಡು ಕೆ ಜಿವರೆಗೂ ಬಂದುಬಿಟ್ಟಿದೆ ನಾನು ನನ್ನ ಡೆಲಿವರಿ ಟೈಮಲ್ಲಿ. ಸೊ ಈ ಪ್ರೆಗ್ನೆನ್ಸಿಯಲ್ಲಿ ನಾನು ವೆಯ್ಟ್ ಬಂದಿರೋದು ಬರೀ ಒಂದು ನಾಲ್ಕು ಕೆ ಜಿ ಐದು ಕೆ ಜಿ ಅಷ್ಟೇ. ಅದು ಕೂಡ ಏಯ್ತ್ ಏಯ್ತ್ ಮಂತಿಂದ ನಾನು ವೆಯ್ಟ್ ಬಂದಿರೋದು. ಸೊ ಅಲ್ಲಿವರೆಗೂ ನಾನು ಒಂದು ಕೆ ಜಿ ಎರಡು ಕೆ ಜಿ ಅಷ್ಟೇ ನಾನು ವೆಯ್ಟ್ ಬಂದಿರೋದು. ಹೋಲ್ ಪ್ರೆಗ್ನೆನ್ಸಿ ಫುಲ್ಲು ನಾನು ಬರೀ ಫೋರು ಇಲ್ಲ ಫೈವ್ ಕೆ ಜಿ ಅಷ್ಟೇ ನಾನು ವೆಯ್ಟ್ ಬಂದಿರೋದು ಈ ಪ್ರೆಗ್ನೆನ್ಸಿಯಲ್ಲಿ. ಸೊ ನನ್ನ ವೆಯ್ಟು ಕಮ್ಮಿ ಇದೆ, ಬೇಬಿ ವೆಯ್ಟು ಕಮ್ಮಿ ಇದೆ. ಇದೊಂದು ಸಿಮ್ಟಮ್ಸ್ ಅಂತಲೇ ಹೇಳ್ಬೋದು. ಇದಾದ ಮೇಲೆ ಇನ್ನು ಬೆಲ್ಲಿ ನೋಡಿಬಿಟ್ಟು ಹೇಳ್ತಾರಲ್ಲ, ಪಾಪುದ ಹೊಟ್ಟೆ ಮೇಲ್ಗಡೆ ಇದ್ದರೆ ಹೆಣ್ಮಗು, ಬೇಬಿ ಹೊಟ್ಟೆ ಕೆಳಗಡೆ ಇದ್ದರೆ ಗಂಡು ಮಗು ಅಂತ ಹೇಳ್ತಾರೆ. ನನಗೆ ಈ ಸರಿ ನನ್ನ ಬೆಲ್ಲಿ ನಾನು ನೋಡಿಕೊಂಡಾಗ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಏನಿತ್ತು ಆ ಥರ ಇಲ್ಲೇ ಇಲ್ಲ. ನನ್ನ ಬೆಲ್ಲಿ ಫುಲ್ ಕಂಪ್ಲೀಟಾಗಿ ಚೇಂಜ್ ಆಗೋಗ್ಬಿಟ್ಟಿದೆ. ಅದು ಯಾವ ಶೇಪಲ್ಲಿತ್ತೋ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಆ ಶೇಪಲ್ಲೇ ಇಲ್ಲ. ಸೊ ನನಗನ್ಸುತ್ತೆ ಮ ಹೊಟ್ಟೆ ಮೇಲ್ಗಡೆ ಇಲ್ಲ, ಕೆಳಗಡೆ ಇದೆ ಅಂತ ಅನಿಸುತ್ತೆ. ಅದಾದಮೇಲೆ ನನಗೆ ಒಕ್ಲು ಅಂತ ಬರುತ್ತಲ್ವ, ಸೊ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಒಕ್ಲು ಒಳಗಡೆ ಇತ್ತು, ಈ ಪ್ರೆಗ್ನೆನ್ಸಿಯಲ್ಲಿ ಒಕ್ಲು ಫುಲ್ಲು ಮೇಲ್ಗಡೆ ಇದೆ. ಆಮೇಲೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ನನಗೆ ಈ ಥರ ಮಿಡ್ಲಲ್ಲಿ ಒಂದು ಲೈನ್ ಬರುತ್ತೆ, ಆ ಲೈನ್ ಬಂದೇ ಇಲ್ಲ. ಗರ್ಲ್ ಬೇಬಿಗೆ ಬಂದಂಗೆ ಒಂದು ಮಿಡ್ಲಲ್ಲಿ ಲೈನ್ ಬಂದೇ ಇಲ್ಲ. ಸೊ ಒಕ್ಲು ಮೇಲ್ಗಡೆ ಬಂದಿದೆ. ಹಾಗೆ ಸಸ್ಟಿ ಇದು ಏನಂತಾರೆ ಅದನ್ನು, ರಿಂಕಲ್ಸ್ ಎಲ್ಲ ಬರುತ್ತಲ್ಲ ಹೊಟ್ಟೆಯಲ್ಲಿ, ಅದೆಲ್ಲ ಏನೂ ಬಂದಿಲ್ಲ ಅಷ್ಟೊಂದು. ಸೊ ಇದು ನನ್ನ ಹೋಲ್ ಸಿಮ್ಟಮ್ಸ್ ಅಂತಲೇ ಹೇಳ್ಬೋದು. ಸೊ ಇದರಿಂದ ಗಂಡು ಮಗು ಆಗ್ಬೋದು, ಗಂಡು ಮಗು ಲಕ್ಷಣ ಅಂತ ನನಗನ್ಸುತ್ತೆ. ಸೊ ನೋಡಬೇಕು, ಏನಾದರೂ ಆಗ್ಬೋದು, ಹೆಣ್ಮಗು ಆಗ್ಬೋದು, ಗಂಡು ಮಗು ಆದರೂ ಆಗ್ಬೋದು. ಸೊ ನಿಮ್ಮಲ್ಲೂ ಕೂಡ ತುಂಬ ಜನ ಗಂಡು ಮಗು ಆಗಲಿ ಅಂತ ಹೇಳ್ತಿದ್ದೀರಾ, ಎಲ್ಲರೂ ಗಂಡು ಮಗು ಆಗಲಿ ಅಂತ ಆಶೀರ್ವಾದ ಮಾಡ್ತಿದ್ದಾರೆ ಮೊದಲು ಒಂದು ಒಂದು ಹೆಣ್ಮಗು ಇರೋದಕ್ಕೆ. ಸೊ ಯಾವುದಾದ್ರೂ ಕೂಡ ಖುಷಿನೇ. ಮಗು ಹೆಲ್ತಿ ಆಗಬೇಕು, ಅದೊಂದು ಇಂಪಾರ್ಟೆಂಟು. ಪಾಪು ಹೆಲ್ತಿಯಾಗಿ ಬಂದುಬಿಟ್ರೆ, ಲಾಸ್ಟ್ ಟೈಮ್ ಅಂತೂ ಪಾಪ ಫುಲ್ಲು ಸೀರಿಯಸ್ ಆಗಿಬಿಟ್ಟಿತ್ತು ನನ್ನ ಮಗಳಿಗೆ. ಅವಳನ್ನ ಐಸಿಗೆಲ್ಲ ಕರ್ಕೊಂಡೋಗಿ ಒಂದೂವರೆ ತಿಂಗಳು, ಸಾರಿ ಒಂದೂವರೆ ದಿನ, ತಿಂಗಳಲ್ಲ ಸಾರಿ, ಒಂದೂವರೆ ದಿನ ಅವಳು ಹಾಸ್ಪಿಟ್ಲಲ್ಲೇ ಇದ್ಲು. ಇಲ್ಲಿವರೆಗೂ ಪೈಪ್ ಹಾಕ್ಬಿಟ್ಟು ಮಗುಗೆ ಹಾಲು ಕೊಡ್ತಾಯಿದ್ರು. ನನ್ನ ಹತ್ರನೇ ಬರಲಿಲ್ಲ. ನಾನಂತೂ ಅವಾಗ ನೋಡೇ ಇಲ್ಲ. ನಂಗೆ ಆಪ್ರೇಷನ್ ಮಾಡಿಬಿಟ್ಟು ಮಗು ಮುಖನೇ ತೋರಿಸಿಲ್ಲ, ಹಂಗೆ ಕರ್ಕೊಂಡೋಗ್ಬಿಟ್ರು. ಸಖತ್ ಬೇಜಾರಾಯಿತು, ನೋವಾಯ್ತು ನನಗೆ. ಅಯ್ಯೋ ಏನು ಹಿಂಗೆ ಕರ್ಕೊಂಡು ಹಿಂಗೆ ಕರ್ಕೊಂಡು ಹೋಗ್ಬಿಟ್ರಲ್ಲ, ಮಗು ನೋಡಬೇಕಿತ್ತು ಅಂತ ಅಂದ್ಬಿಟ್ಟು ಅನಿಸ್ತು. ತುಂಬ ಬೇಜಾರಾಗೋಯ್ತು. ಈ ಸರಿ ಹೇಳಲೇಬೇಕು ಡಾಕ್ಟರ್ಗೆ, ನನಗೆ ಮಗು ತೋರಿಸಿ ನೀವು, ನನಗೆ ಮಗು ತೋರಿಸ್ಬಿಟ್ಟು ನೀವು ಹೊರಗಡೆ ಕರ್ಕೊಂಡೋಗಿ ಅಂತ ಹೇಳಲೇಬೇಕು. ಯಾಕೆ ನೋಡಿ ಏನಾಗುತ್ತೆ ಅಂದರೆ, ಕೆಲವು ಕೆಲವೊಂದು ಟೈಮಲ್ಲಿ ಆಮೇಲೆ ವೇರಿಯೇಷನ್ ಆಗಿ ಏನಾದರೂ ಆಗ್ಬೋದು, ಆಪ್ರೇಷನ್ ಆದಮೇಲೆ ತಾಯಿ ಏನಾದರೂ ಆಗ್ಬೋದು. ಅಟ್ಲೀಸ್ಟ್ ಮಗುನೂ ನೋಡಲಿಲ್ಲ ಅಂತಂದರೆ ಹೆಂಗೆ? ಒಂದು ಮಗು ಆ ಟೈಮಲ್ಲಿ ಡೆಲಿವರಿ ಆದ ಆ ಟೈಮಲ್ಲಿ ಆ ಪೇಯ್ನು ಆ ನೋವಿಗೆ ಆ ಟೈಮಲ್ಲಿ ಮಗು ಮುಖ ನೋಡಿದ್ರೆ ಒಂಥರ ಧೈರ್ಯ, ಖುಷಿ ಅನ್ನೋದು ಸಿಗುತ್ತೆ ತಾಯಿಗೆ, ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಸಿಗುತ್ತೆ. ಸೊ ಅದು ನನಗೆ ಫಸ್ಟು ಪ್ರೆಗ್ನೆನ್ಸಿಯಲ್ಲಿ ಮಿಸ್ ಆಯಿತು. ನಾನು ಅದೆಲ್ಲ ಕೇಳಬೇಕಿತ್ತು, ನನಗೆ ಅದು ಏನೂ ಗೊತ್ತಿರಲಿಲ್ಲ ಫಸ್ಟ್ ಡೆಲಿವರಿಯಲ್ಲಿ. ಸೊ ಈ ಡೆಲಿವರಿಯಲ್ಲಿ ಪ್ರತಿಯೊಂದು ಕೇಳಬೇಕು, ಅವ್ರಿಗೆ ಹೇಳಲೇಬೇಕು ನನಗೆ ಮಗು ಮುಖ ತೋರಿಸಿ, ಯಾವ ಮಗು ಎಷ್ಟೊತ್ತು, ಯಾವ ಮಗು ಹುಟ್ಟಿತು, ಎಷ್ಟೊತ್ತಿಗೆ ಹುಟ್ಟಿತು, ಅದೆಲ್ಲ ನಂಗೆ ಹೇಳಿ ಅಂತ ನಾನು ಈ ಸರಿ ಡಾಕ್ಟರ್ ಕೇಳಲೇಬೇಕು ಅಂತ ಅಂದ್ಕೊಂಡಿದ್ದೀನಿ.
ಸೊ ಇಷ್ಟೇ ಫ್ರೆಂಡ್ಸ್, ಇದು ನನ್ನ ಸೆಕೆಂಡ್ ಬೇಬಿ ಪ್ರೆಗ್ನೆನ್ಸಿದು ಜರ್ನಿ ಮತ್ತು ಸಿಮ್ಟಮ್ಸು, ಹಾಗೆ ಆ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋಂಥ ಸ್ಕ್ಯಾನಿಂಗ್ ರಿಪೋರ್ಟ್ಸು. ಏನಾದರೂ ಡೌಟ್ ಇದ್ದರೆ ಕೇಳಿ. ಸೊ ಇಲ್ಲಿವರೆಗೂ ವೀಡಿಯೋ ನೋಡಿದರೆ ತುಂಬ ತುಂಬ thanks. Bless ಮಾಡಿ, ಆ, ಆರೋಗ್ಯವಾಗಿರೋಂಥ ಮಗು ಹುಟ್ಟಲಿ, ಮಗು ಮತ್ತು ತಾಯಿ ಇಬ್ಬರು ಆರಾಮಾಗಿ ಬರಲಿ ಅಂತ ಬ್ಲೆಸ್ ಮಾಡಿ ಅಂತ ಹೇಳ್ತಾ, ಸೊ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.